ಧಾರಾವಾಹಿಗಳು ನೋಡ್ತಾವ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಿಂಗ ಕುಂತಿರ್ತಾವ, ನೋಡಬಾರ್ದು. ಕಣ್ಣ ಮುಚ್ಚಂಗಿಲ್ಲ. ಆ ಹುಡುಗ ಬರ್ತಾನ, ಮಮ್ಮಿ ಹಸಿವೆ ಹಿಂಗ 11 ಗಂಟೆ ನೋಡಿ 11 ಗಂಟೆಗೆ ಬರ್ತ ನೋಡಿ, ಹೀಗೂ ಉಂಟೆ ಅಂತವ ಬರ್ತಾನ. ಗುರುವಿನ ಆಶೀರ್ವಾದದಂತೆ ನವಮಾಸಗಳ ಮುಗಿದು ದಶತಾರಿಯ ಸುಯೋಗದಲ್ಲಿ ದಿನಾಂಕ 3ನೇ ತಾರೀಕು 7ನೆಯ ತಿಂಗಳ 1819ರ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳ ಹಜ್ಜುಮ. ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನು ಮಾಡಿದರು. ಮುಂದೆ 13ನೆಯ ದಿವಸಕ್ಕ ಮಹಮ್ಮದ್ ಶರೀಫಾ, ಮಹಮ್ಮದ್ ಶರೀಫಾ ಅಂತ ತಿಳ್ಕೊಂಡು ನಾಮಕರಣವಾಯಿತು. ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ. ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರ ತಂದೆ ತಾಯಿಗೆ ಬಹಳ ಖುಷಿ ಆಗ್ತದ, ಸಂತೋಷ ಆಗ್ತದ. ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು. ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು. ಕಾಲ ಕಳೆಯುತ್ತಾ ಕಳೆಯುತ್ತಾ ಇರುವಂಥ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂಥ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು. ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ, ಅಕ್ಕಪಕ್ಕದಾಗ ಮನೆಯವರು ಒಳ್ಳೆಯಿರಿದ್ರೆ ನಮಗೂ ಒಳ್ಳೆ ಭಾವನೆ ಬರ್ತಾವ. ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂಥ, ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು. ಸಂಸ್ಕಾರ ಬಹಳ ಮುಖ್ಯ. ಏನು ಕಲಿತರೇನು ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ. ಸಂಸ್ಕಾರ ಬಹಳ ಮುಖ್ಯ. ಹಜ್ಜು ಇಸ್ಲಾಮ ಧರ್ಮದಲ್ಲಿ ಜನಿಸಿದರು ಸಹಿತ ಈ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶರಣ ಸಂತ ಮಹಾತ್ಮರ ಸೇವೆಯನ್ನು ಹಗಲಿರುಳು ಮಾಡಿರ್ತಕ್ಕಂಥ ಪುಣ್ಯದ ದೇಹ ಅದು. ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತಾ ಗುರುವಿನ ಸ್ಮರಣೆಯನ್ನ ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂಥ ಶರೀಫನನ್ನ ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಫಾತಿಮಾ. ಅಕ್ಕರೆಯಿಂ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವಂ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾಲಪ್ಪಿಸಿದಳು ಮೈ ಜುಮ್ಮೆನಲು ಅಂತನ ಕವಿ. ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆ ಹಾಲು ಕುಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರ್ದಂತ. ಅಕ್ಕರೆಯಿಂ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ. ತಾಯಿ ತನ್ನ ಮಗನಿಗೆ ಎದೆ ಹಾಲು ಕುಡಿಸ್ಬೇಕಾದ್ರ ಬೇರೆಯವರ ದೃಷ್ಟಿ ಬೀಳಬಾರ್ದು. ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ. ಮನುಷ್ಯನ ಕಣ್ಣಿಗೆ ಹಂಪಿ ಹಾಳು ಕೊಂಪೆಯಾಗುವುದು, ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗಿ ಹೋಯಿತು. ಅದಕ್ಕೆ ಕವಿಗಳು ಹೇಳ್ತಾರ, ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಜುಮ್ಮೆನಲು.
ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ, ಅಲ್ಲನ ಧ್ಯಾನ, ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದಿತ್ತು ಆ ತಾಯಿಯಲ್ಲಿ. ಹಂಗ ಬೆಳೆಸಿದಳು, ಹಂಗ ಮಕ್ಕಳನ್ನ ನಾವು ಬೆಳೆಸಬೇಕು. ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದ ಪದಾಂಗುಷ್ಟದ ಮಣ್ಣನ್ನು ತೆಗೆದು ಹರನ ಹಣೆಗೆ ತಿಲಕ ವಿರಚಿಸಿದಳು ಅಂತನ ಷಡಕ್ಷರ ಕವಿ. ಜಗತ್ತಿನಾಗ ತಾಯಿಗಿಂತ ದೊಡ್ಡದು ಯಾವುದೂ ಇಲ್ಲ. ಚಿನ್ನನ ಚೆಲ್ವಿಂಗೆ, ಚಿನ್ನ ಅಂದ್ರೆ ಬಂಗಾರದಂತ ತನ್ನ ಮಗುವಿಗೆ, ತನ್ನ ಹೆಣ್ಣು ಮಗುವಾಗ್ಲಿ ಗಂಡು ಮಗುವಾಗ್ಲಿ, ತಾಯಿಗಳು ಹಿಂದೆ ಏನ್ ಮಾಡ್ತಿದ್ರು 35-40 ವರ್ಷಗಳ ಹಿಂದ, ನನ್ನ ಮಗನಿಗೆ ದೃಷ್ಟಿ ಆಗ್ಬಾರ್ದು, ನನ್ನ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತೇಳಿ ಚಿನ್ನನ ಚೆಲುವಿಂಗೆ ಅನ್ಯರ ಕಂಗಳ ತಾಗಿ ಪೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು, ತಾಯಿ ತನ್ನ ಎಡಗಾಲ ಮಣ್ಣನ್ನ ಹಿಂಗ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ. ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಈಗ ಬಂದವ. ಅವಾಗ ತಾಯಿಯ ಪಾದ, ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು. ಮಕ್ಕಳಿಗೆ ನಾವು ಹೆಂಗ ಕೊಡ್ತೀವಿ ಹಂಗ ಸಂಸ್ಕಾರ. ಏನು ಈಗ ದುಡ್ಡಿನ ಬೆನ್ನು ಹತ್ತಿ ಬಿಟ್ಟಿವಿ, ಮಕ್ಕಳ ಅವಶ್ಯಕತೆ ಇಲ್ಲ. ಗಂಡನು ದುಡ್ಕೊಂಬರ್ಬೇಕು, ಹೆಂಡತಿ ದುಡ್ಕೊಂಬರ್ಬೇಕು, ಒಟ್ಟು ರೊಕ್ಕ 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 ಜೀವನ. ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಆಗೈತಿ. ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಆದ್ಲು, ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡಿ ಏನಂತಾರಲ್ಲ ಅದು ಡ್ಯಾಡಿ, ಡ್ಯಾಡಿ ಡ್ಯಾಡಿ ಆದ. ಭಾವನೆಗಳು ಸತ್ತು ಹೋಗಕತ್ಯಾವ. ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲು ತಾಯಿ ತಂದೆಗಿರಬೇಕು ಮನ್ಯಾಗ ಸಂಸ್ಕಾರ. ತಂದೆ ತಾಯಿ ಇಲ್ಲಂದ್ರೆ ಮಕ್ಕಳು ಎಲ್ಲಿ ಕಲಿತಾವ? ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ, ಈಗ ಅವು ಏನ ಪುರಾಣ ಕೇಳ್ತಾಳ, ಮುಂದೆ ಅವಕ್ಕೆ ಲಾಭ ವಿದ್ಯೆ ಇದೆ, ಭಗವಂತನ ಕೃಪಾ ಆಗೇ ಆಗ್ತದ. ಮತ್ತು ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಾಡೋದೇನದ? ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ, ನಮ್ಮ ರಾಯಚೂರು ಜಿಲ್ಲೆದಾಗ ನೋಡಬಾರ್ದೆವ್ವ, ನಮ್ಮ ಕಡೆದು ಹೇಳಕತ್ತೀನಿ. ರಾತ್ರಿ 12 ಗಂಟೆ ತನಕ TV ನೋಡ್ತಾವ ನಮ್ಮ ಅವನೂರು, ನಮ್ಮ ರಾಯಚೂರು ಜಿಲ್ಲೆದಾಗ, ನಿಮ್ಮ ಕಡೆ ಅಲ್ಲ. ಧಾರಾವಾಹಿಗಳು ನೋಡ್ತಾವ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಿಂಗ ಕುಂತಿರ್ತಾವ, ನೋಡಬಾರ್ದು ಹಿಂಗ ಕಣ್ಣ ಮುಚ್ಚಂಗಿಲ್ಲ. ಆ ಹುಡುಗ ಬರ್ತಾನ, ಮಮ್ಮಿ ಹಸಿವೆ, ಹಿಂಗ 11 ಗಂಟೆ ನೋಡಿ 11 ಗಂಟೆಗೆ ಬರ್ತ ನೋಡಿ, ಹೀಗೂ ಉಂಟೆ ಅಂತವ ಬರ್ತಾನ. ಅದು ನೋಡಿ ಮಲ್ಕೊಂತಾವ. 4 ಗಂಟೆಗೆ ಎದ್ದಳಂದ್ರೆ ಎಲ್ಲಿಂದ ಎದ್ದೇಳ್ತಾವ? ಮುಂಜಾನೆ 9 ಗಂಟೆಗೆ ಹೇಳ್ತಾವ. ನಮ್ಮ ಕಡೆ ರಾಯಚೂರು ಜಿಲ್ಲದ, ನಿಮ್ಮ ಜಿಲ್ಲದಲ್ಲ, 9 ಗಂಟೆಗೆ ಹೇಳ್ತಾವ. ಮೂಗುನ್ಯಾಗ ಸೇರು ಸೇರು ತುಪ್ಪ, ಕಣ್ಣಾಗ ಶೇರು ಶೇರು ತುಪ್ಪ, ಸ್ವಾಟ್ಯಾಗ ಬೆಣ್ಣೆ ಹರ್ಕೊಂಡಿರ್ತ, ಕೂದಲ ಅದ್ರ ಭದ್ರ ಆಗಿರ್ತವ. ಹಿಂಗ ಮುಖ ತೊಳ್ಕೊಳೋದಿಲ್ಲ, ವಿಭೂತಿ ಹಚ್ಕೊಳದಂತೂ ದೂರದ ಮಾತು. ಎದ್ದವನು ಹಂಗ ಅದ ರಾವ್ ಗಣ್ಣಗ ಎಲ್ಲಿಗೆ ಬರ್ತಾರೆ? ಸೀದಾ ಗ್ಯಾಸಿಗೆ. ಗ್ಯಾಸಿಗೆ ಬಂದು ಪಟಕ್ ಅಂತ ಹಿಂಗ ಹೊಡೆದು ಚಹಾ ಮಾಡ್ತಾರೆ. ಚಹಾ ಏನು ಬೋಗಣಿ ಎಷ್ಟು ಚಂದ ಇರ್ತೈತಿ, ಏನು ವರ್ಷಕ್ಕೊಮ್ಮೆ ತೊಳಿತೇವು, 6 ತಿಂಗಳಿಗೊಮ್ಮೆ ತೊಳಿತೇವು. ಚಹಾದ ಬೋಗಣಿ ಚಹಾ ಮಾಡ್ತಾರಲ್ಲ ನಿಮ್ಮ ಕಡೆ? ಮಾಡ್ತಾರಲ್ಲ. ಸೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದ್ದವರು ನಿಂತು ಮಾಡ್ತಾರೆ. ಗ್ಯಾಸ್ ಕಟ್ಟಿಲ್ಲಾರ ಕೆಳಗೆ ಕುಂತು ಆ ಗ್ಯಾಸ್ ಪಟಕ್ ಅಂತ ಹಿಂಗ ಹೊಡೆದು ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನು ಚಹಾ ಮಾಡ್ತಾರೆ. ಏನೇನು ಹಾಕ್ತಾರೆ ಚಹಾಕ್ಕೆ? ಹಾಲು, ಸಕ್ಕರೆ, ಚಹಾ ಪುಡಿ, ಶಿಂಬಳ, ಸಕ್ಕರೆ, ಚಹಾ ಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುದೀತಿರ್ತಲ್ಲ. ಹಡದವ ಮಾರಿನ ತಕ್ಕೊಂಡಿಲ್ಲ, ಮತ್ತೆ ಮುಖದಾಗ ಲಕ್ಷಣ ಬಾಂದ್ರೆ ಹೆಂಗ್ ಬರ್ತದ? ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕೊಂಬಿಟ್ಟಿರ್ತ. ಹಿಂಗ್ ಕುಂತಿರ್ತಾಳೆ, ಹಿಂಗ ಹಿಂಗ್ ಕುಂತ ಇನ್ನೇನು ಚಹಾ ಕುದೀತಿದೆ. ಚಹಾ ಕುದ್ದುಗಳಿಂದ ಒಂದು ಜಳ್ಳಿಗೆ ತಗೊಂಡು ಅದನ್ನ ಹಿಂಗ ಸೋಸ್ಕೊಂಡು ಗಂಗಾಳದಾಗ ಹಾಕ್ಯಂತಾರ. ಗಂಗಾಳದಾಗ ಹಾಕ್ಯಂಡ್ ಹಿಂಗ ಸ್ವರ್ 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 ಕುಡಿತಿರ್ತಾಳ. ಕುಡಿಯೋ ಟೈಮಿಗೆ ಈಕಿ ಮಕ್ಳು ಇರ್ತಾವಲ್ಲ, ಅವು ಹೆಂಗಿರ್ಲಿಕ್ಕಿಲ್ಲ ಲೆಕ್ಕ ಹಾಕ್ರಿ. ಈ ಹಡದವನಿ ಹಿಂಗದಾಳ, ಮಾರಿ ತೊಕ್ಕಲಾರ್ದಕ್ಕೆ ಅವು ಈ ತಾಯಿ ಚಹಾ ಕೊಡುಗ ಅವು ಒದರ್ತಾವ, ಯವ್ವಾ ಅಂತ ಒದರ್ತಾವ. ಎಮ್ಮಿ ಕರು ಒದರ್ದಂಗ ಆತ್ತ. ಯವ್ವಾ ಅಂತೇಳಿ ನೀ ಕೈಯೇ ಯವ್ವ ನಮ್ಮವನ ಗಂಡ ಬಂಗಾರ ಗುಂಡ ಬಾ. ಅದು ಹೊಟ್ಟಿ ಡುಮ್ಮ, ಕೈಕಾಲು ಸಣ್ಣ, ಮಾರಿ ಬಣ್ಣ ಕರ್ಗ, ಇಲ್ಲಿಂದ ಸೋರಿಸಂತ ಹೊಂಟಿರ್ತ ಹಿಂಗ ಎತ್ತವ ಮತ್ತೆ ಮ್ಯಾಗ ಒಳ್ಳಿ ಹಿಂಗೆ ಎತ್ತವ. ಏನು ಬೇಕು ಯವ್ವ, ಮತ್ತೆ ನಾನು ಚಹಾ ಕುಡಿತೀನಿ. ಅಯ್ಯೋ ಯವ್ವ ನಮ್ಮವನ ಗಂಡ ಬಂಗಾರ ಗಂಡ ಬಾ ಅಂತೇಳಿ ಆ ಕೂಸು ಅದು ಮೊದಲು ಒಂದು ನಮೂನಿ ಕರ್ರಗ, ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ, ಮಾರಿ ಬಣ್ಣ ಕರ್ರಗ ಇಟ್ಟಿರ್ತೈತಿ, ಈ ಸೋರ್ತಿರ್ತೈತೆ ಎರಡು ಕಡೆ. ಬಾ ಯಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರಸಂಡು ಅವನಿಗೆ ಗಂಗಳದಾಗ ಚಹಾ ಹಾಕಿ ಕೊಡ್ತಾಳೆ ಅವ್ರವ್ವ. ಗಂಗಳದಾಗ ಚಹಾ ಹಾಕಿ ಕೊಟ್ಕೊಂಡು ಸುಡತೈತೆ ಅಂತೈತಿ. ಇದು ಸುಡತೈತೆ ಒಂದು ಇಲ್ಲಿ ತಡಿಯಪ್ಪ ಆರಿಸ್ಕೊಡ್ತೀನಿ ಒಂದ್ ಹಿಂಗ ಆರಿಸ್ತಾಳೆ. ಆರಿಸ್ಕೊಂಡು ನಾವು ಹಿಡ್ಕೊಳಕ್ ಬರಲ್ಲ, ಹಿಂಗ್ ಹಿಡ್ಕೊಂಡಿರ್ತದೆ. ಹಿಂಗ ಸ್ವರ್ರ ಸ್ವರ ಕುಡ್ತಿರ್ತೈತಿ. ಮೂಗಿನಂದ ಜೇನುತುಪ್ಪ ತಟ ತಟ ಚಾದಾಗ ಬೀಳ್ತಿರ್ತೈತಿ. ಹೌದಲ್ಲ? ಆ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ನೀ ಯಾವಾಗ ಕೊಡ್ತಿದ್ದೆ ಸಂಸ್ಕಾರ? ಮೊದಲು ತಂದೆ ತಾಯಿಗೆ ಸಂಸ್ಕಾರ ಬೇಕು. ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಹಜ್ಜುಮ ಇನ್ನೊಬ್ಬರ ಕಣ್ಣಂದಿಕ್ಕದೆ ಎನ್ನುವಂತೆ ಶರೀಫನಿಗೆ ಸ್ನಾನ ಮಾಡಿಸಿದ ಮೇಲೆ ಎದೆ ಹಾಲು ಕುಡಿತಿದ್ದ ಶರೀಫ, ಇಲ್ಲಂದ್ರೆ ಎದೆ ಹಾಲು ಕುಡಿತಿದ್ದಿಲ್ಲಂತ ಶರೀಫ. ಪುರಾಣವನ್ನು ಬರೀತಾರೆ ಸದಾಶಿವಾನಂದ ಸ್ವಾಮಿಗಳು. ಏನು ಸಂಸ್ಕಾರ ಶರೀಫನಿಗೆ! ತುಂಬ ಗರ್ಭವನ್ನು ಧರಿಸಿರುವ ಸಂದರ್ಭದೊಳಗೆ ಹುಲುಗುರು ಕಾದರ ಪಾಶ ಆಶೀರ್ವಾದ ಮಾಡ್ಯಾನ, ನಿನ್ನ ಪುಣ್ಯ ಗರ್ಭದಲ್ಲಿ ಒಬ್ಬ ಶಿವಯೋಗಿ ಹುಟ್ಟಿ ಬರ್ತಾನಂದಾಗ ಹುಟ್ಟಿ ಅವತಾರ ಪುರುಷನಾಗಿ ಬಂದವನೇ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿ.
ಗುರುವಿನ ವಾಣಿ ಎಂದೂ ಹುಸಿಯಾಗಲು ಸಾಧ್ಯವಿಲ್ಲ ಈ ಪ್ರಪಂಚದ ಇತಿಹಾಸದೊಳಗ. ಹಂಗ ಮಗುವಿಗೆ ಎದೆಯ ಹಾಲನ್ನು ಕುಡಿಸಿದಳು. ಒಂದೆರಡು ವರ್ಷ ನಳನಳಿಸಿ ಬೆಳೆತುರ್ಪ ಅರ್ಪರ ಮಾಡ ವರ್ಗಂ ಬಸವಣ್ಣನ ತೊಡೆ ಮೇಲಿರ್ದು ಭೋಂಗನ ಎದ್ದು ಮಹಾಮನೆಯಂಗಳದಳೌ ಎನ್ನುವಂತೆ ಮಗು ಬೆಳೆಯುತ್ತ ಬೆಳೆಯುತ್ತ ಅಂಬೆಗಾಲ ನೆಡುತ್ತಾ, ತೊದಲು ಮಾತನಾಡುತ್ತಾ, ಗೋಡೆಯನ್ನು ಹಿಡಿಯುತ್ತಾ ಅಮ್ಮನ ಜೊತೆಗೆ ಬರ್ತದ. ಅಮ್ಮ ಒಲೆ ಮುಂದೆ ಕುಂತು ರೊಟ್ಟಿ ಮಾಡುವಾಗ ಕೆಲವೊಬ್ರು ಸಂಸಾರ ಬಹಳ ಕಷ್ಟಕರವಾಗಿರ್ತದ. ಕುಡುಕು ಗಂಡ, ಚಟ ಗಂಡ ಸಿಕ್ಕನಂದ್ರ ಹೆಣ್ಣಿನ ಬದುಕು ಉಪಯೋಗ ಇಲ್ಲ. ಕೆಲವೊಂದು ದರಿದ್ರಗಳಿರ್ತವ, ಹೆಂಡ್ರೇ ದುಡದ ಹಾಕಬೇಕು ಅವಕ್ಕೆ, ಅಂಥವು ಅದಾವ ಜಗತ್ತಿನ್ಯಾಗ. ಅತ್ತಿ ಕಾಟ, ಮಾವನ ಕಾಟ, ಗಂಡನ ಕಾಟ ಎಲ್ಲದನ್ನ ತಲೆಗೆ ಹೊತ್ತುಕೊಂಡು ತಾಯಿ ಒಲೆ ಮುಂದೆ ಕುಂತಿಂಗ ಪಟ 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 ರೊಟ್ಟಿ ಮಾಡ್ಕೊಂತ ತನ್ನ ತವರು ಮನೆ ನೆನೆಸ್ತಿರ್ತಾಳ, ತಾಯಿನ ನೆನೆಸ್ತಾಳ, ಅಣ್ಣ ತಮ್ಮ ನೆನೆಸ್ತಾಳ, ಅಪ್ಪನ ನೆನೆಸ್ಕೊಂತ ಕಣ್ಣೀರು ಹಾಕೊಂತ ರೊಟ್ಟಿ ಮಾಡ್ತಿರ್ತಾಳ. ಎಂತ ದುರದೃಷ್ಟನ ನಾನು, ಎಂಥವನ ಕೈ ಹಿಡಿದೆ, ನಾನು ಹೆಣ್ಣಾಗಿ ಹುಟ್ಟಿದ್ದ ತಪ್ಪು ಅಂತೇಳಿ ಹತ್ಕೊಂತ ಹತ್ಕೊಂತ ರೊಟ್ಟಿ ಮಾಡುವಂಥ ತಾಯಿ ತನ್ನ ಹೊಟ್ಟೆಗೆ ಹುಟ್ಟಿರುವಂಥ 3 ವರ್ಷದ ಕೂಸು ಎದ್ದು ಬಂದು ಅಮ್ಮ ಅಂತ ತಿಳ್ಕೊಂಡು ಬೆನ್ನ ಮೇಲೆ ಹಿಂಗೆ ಬಿದ್ದು ತಾಯಿ ಕುತ್ತಿಗೆ ಹಿಂಗೆ ಕೈ ಹಾಕಿದಗಳನ್ನ ಮಗನ ನೋಡ್ತಾಳ. ಅಷ್ಟು ಕಷ್ಟಗಳನ್ನೆಲ್ಲ ಮರ್ತು ಬಿಡ್ತಾಳ ಒಂದ ಕ್ಷಣದಾಗ. ಮಗ ಯಾವಾಗ ಬಂದು ಬೆನ್ನ ಮೇಲೆ ಬಿದ್ದ, ಯಪ್ಪ ಬಂಗಾರ ಊಟ ಮಾಡ್ತೀಯ, ಊಟ ಮಾಡ್ತೀಯ ಅಂತೇಳಿ ಬಿಸಿ ಬಿಸಿ ರೊಟ್ಟಿಯ ತುಂಡನ್ನು ಕೊಟ್ಟಾಗ ಆ ಕೂಸ ತಾನು ಉಣದಲ್ಲ, ಅಮ್ಮ ತಗ ನೀನೇ ತಿನ್ನಿಸ್ತೀನಿ ಅಂದ. ಯಪ್ಪ ನನಗೆ ಊಟ ಮಾಡ್ತೀಯ ಕಂದ, ನನಗೆ ಊಟ ಮಾಡ್ತೀಯ ಯಪ್ಪ ಅಂತ ತಿಳ್ಕೊಂಡು ಇಷ್ಟು ಅಡಾಳ ಬಾಯಿ ತೆಗಿತಾಳೆ, ಮಸುಳಿ ಬಾಯಿ ತೆಗೆದಂಗ ಇಷ್ಟು ಅಡಾಳ ತೆಗೆದು ಉಗುರಿನಷ್ಟು ಕಚ್ಚಿಕೊಂತಾಳೆ, ಒಂದಿಷ್ಟೇ ಕಚ್ಚಿಕೊಂತಾಳೆ. ನನಗುಣಿಸ್ತೀಯಲ್ಲ ನಮ್ಮಪ್ಪ, ನನಗುಣಿಸ್ತೀಯ, ಏನು ಕಷ್ಟ ಇದ್ರೇನು ಸಾಕು, ನನ್ನ ಮಗ ನನ್ನ ಮಗು ನನ್ನ ಮುಂದೆ ಅದನ್ನಲ್ಲ, ಗಂಡ ಕುಡುಕನಾಗವಲ್ಲಕ್ಕ, ಚಟಾಧೀಶನಾಗವಲ್ಲಕ್ಕ, ನನ್ನ ಮುತ್ತಿನಂತ ಮಗ ಅದನ್ನಲ್ಲ, ಮಗನ ಮುಂದೆ ನಂದೇನೈತಿ ಅಂತ ತಾಯಿ ಆಶಾಭಾವನಿಂದ ಬದುಕು ಸಾಗಿಸ್ತಾಳೆ ಈ ಪ್ರಪಂಚದೊಳಗ. ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಜಗತ್ತಿನೊಳಗ ತಾಯಿಗಿಂತ ದೇವರು ಯಾರೂ ಇಲ್ಲ. ಈ ದೇವರೆಲ್ಲ.